ವಿಶ್ವವಿಖ್ಯಾತ ಮೈಸೂರು ದಸರಾಗೆ ದಿನಗಣನೆ ಪ್ರಾರಂಭ ಆಗಿದೆ. ಹಾಗಾಗಿ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಪ್ರಮುಖವಾಗಿ ಅರಮನೆ ಅಂಗಳಕ್ಕೆ ಬಂದಿರುವ ದಸರಾ ಗಜಪಡೆಯನ್ನ ಸರ್ವಸನ್ನದ್ಧಗೊಳಿಸಲಾಗ್ತಾ ಇದೆ. ಕ್ಯಾಪ್ಟನ್ ಅಭಿಮನ್ಯುಗೂ ಮರದ ಅಂಬಾರಿ ಹೊರಿಸಿ ತಾಲೀಮು ಮಾಡಲಾಗ್ತಾ ಇದ್ದು, ಜಂಬೂ ಸವಾರಿ ದಿನಕ್ಕೆ ಅಣಿಗೊಳಿಸಲಾಗ್ತಾ ಇದೆ. ಖಾಸಗಿ ಅರಮನೆ ಮುಂಭಾಗ ಕ್ರೇನ್ ಸಹಾಯದಿಂದ ಅಭಿಮನ್ಯುವಿಗೆ ಅರಣ್ಯ ಇಲಾಖೆ ಮಾವುತ ಕಾವಾಡಿಗರು ಮರದ ಅಂಬಾರಿಯನ್ನು ಕಟ್ಟುವ ಮೂಲಕ ಅಂತಿಮ ಹಂತದ ತಾಲೀಮು ನಡೆಸುತ್ತಿದ್ದಾರೆ. ದಸರಾ ದಿನ ಏಳ್ನೂರ ಐವತ್ತು ಕೆಜಿ ತೂಕದ ಚಿನ್ನದ ಅಂಬಾರಿಯನ್ನು ಹೊರುವ ಅಭಿಮನ್ಯುವಿಗೆ ಮರಳು ಮೂಟೆ, ಗಾದಿ ನಮ್ದು ಹಾಗೇನೆ ಮರದ ಅಂಬಾರಿ ಸೇರಿ ಏಳ್ನೂರ ಐವತ್ತು ಕೆಜಿ ತೂಕ ಬರುವಂತೆ ಭಾರ ಹೊರಿಸಿ ತಾಲೀಮು ಮಾಡಲಾಗ್ತಾ ಇದೆ. ಅಭಿಮನ್ಯುಗೆ ಕುಮ್ಕಿ ಆನೆಗಳಾಗಿ ಕಾವೇರಿ, ಹೇಮಾವತಿ ಆನೆಗಳು ಸಾಥ್ ನೀಡಿದ್ರೆ ಭೀಮಾ, ಮಹೇಂದ್ರ, ಗೋಪಿ, ಪ್ರಶಾಂತ್, ಕಂಜನ್, ಶ್ರೀಕಂಠ, ಏಕಲವ್ಯ ಸೇರಿದಂತೆ ಉಳಿದ ಆನೆಗಳು ಕೂಡ ಸಾಥ್ ನೀಡಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ಸುರೇಶ್ ಪಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಡು ಬರೋಣ.
ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಹಿನ್ನೆಲೆ ಜಂಬೂ ಸವಾರಿಗೆ ಆನೆಗಳನ್ನು ಇದೀಗ ಸಜ್ಜುಗೊಳಿಸಲಾಗ್ತಾ ಇದೆ. ಇದೀಗ ಏಳ್ನೂರ ಐವತ್ತು ಕೆ ಜಿ ತೂಕದ ಚಿನ್ನದ ಅಂಬಾರಿಯನ್ನು ಹೊತ್ತು ರಾಜಬೀದಿಯಲ್ಲಿ ವಿರಾಜಮಾನರಾಗಿ ಹೆಜ್ಜೆ ಹಾಕುವಂತಹ, ಗಜಗಾಂಭೀರ್ಯದಿಂದ ಹೆಜ್ಜೆ ಹಾಕುವಂತಹ ಅಭಿಮನ್ಯುಗೆ ಇವತ್ತಿನಿಂದ ಮರದ ತಾಲೀಮನ್ನು, ಮರದ ಅಂಬಾರಿಯ ತಾಲೀಮನ್ನು ಮಾಡಲಾಗ್ತಾ ಇರುವಂಥದ್ದು. ನಾನು ಮರದ ಅಂಬಾರಿಯ ಕಟ್ಟುವಂತಹ ಸ್ಥಳದಲ್ಲಿದ್ದೇನೆ. ಇದು ಏಳ್ನೂರ ಐವತ್ತು ಕೆ ಜಿ ತೂಕದ ಚಿನ್ನದ ಅಂಬಾರಿಯನ್ನು ಕಟ್ಟುವಂತಹ ಸ್ಥಳ. ಜೊತೆಗೆ ಅಭಿಮನ್ಯು ಇದೀಗ ಆರನೇ ಬಾರಿಗೆ ಅಂಬಾರಿಯನ್ನು ಹೊತ್ತು ತಾಯಿ ಚಾಮುಂಡಿ ವಿರಾಜಮಾನಳಾಗುವಂಥ ಏಳ್ನೂರ ಐವತ್ತು ಕೆ ಜಿ ತೂಕದ ಚಿನ್ನದ ಅಂಬಾರಿಯಲ್ಲಿ ವಿರಾಜಮಾನಳಾಗುವಂತಹ ತಾಯಿಯನ್ನು ಹೊತ್ತು ಸಾಗುವಂಥ ಐತಿಹಾಸಿಕ ಸನ್ನಿವೇಶ ಏನಿದೆ, ಆ ಒಂದು ಸನ್ನಿವೇಶವನ್ನು ನೆನಪಿಸುವಂತಹ ಸಂದರ್ಭ ಇವತ್ತು ಬಂದಿದೆ. ಯಾಕಂದರೆ ಮೊದಲು ಕಾಲ್ನಡಿಗೆ ತಾಲೀಮನ್ನು ಮಾಡಿಸಲಾಗುತ್ತೆ, ಅದಾದ ಬಳಿಕ ಮರದ ಮರದ ಮೂಟೆಯನ್ನು ಹಾಕಿ ತೂಕವನ್ನು ಹಾಕಿ ತಾಲೀಮನ್ನು ಮಾಡಿಸುವಂಥದ್ದು ಎರಡನೇ ಹಂತ. ಮೂರನೇ ಹಂತ ಮರದ ಅಂಬಾರಿಯನ್ನು ಇಟ್ಟು ಅಂಬಾರಿಯ ದಿನ, ಈ ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ದಿನ ಏಳ್ನೂರ ಐವತ್ತು ಕೆ ಜಿ ತೂಕದ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗುವಂತಹ ದಿನ ಏನಿದೆ, ಅವತ್ತು ಹಾಕುವಂತಹ ತೂಕವನ್ನು ಇವತ್ತು ಹಾಕಿ ಅಭಿಮನ್ಯುಗೆ ತಾಲೀಮನ್ನು ಮಾಡಿಸಲಾಗ್ತಾ ಇದೆ. ಅರಮನೆಯ ರಾಜವಂಶಸ್ಥರು ವಾಸಿಸುವಂಥ ಆ ಒಂದು ಅರಮ ಖಾಸಗಿ ಅರಮನೆಯ ಮುಂಭಾಗದಲ್ಲಿ ಇರ್ತಕ್ಕಂಥ ಕ್ರೇನ್ ಏನಿದೆ, ಆ ಒಂದು ಕ್ರೇನ್ನ ಸಹಾಯದ ಮೂಲಕ ಏಳ್ನೂರ ಐವತ್ತು ಕೆ ಜಿ ತೂಕದ ಅಂಬಾರಿಯನ್ನು ದಸರಾ ದಿನ ಇಲ್ಲಿಯೇ ಕಟ್ಟುವಂಥದ್ದು. ಅದೇ ಜಾಗದಲ್ಲಿ ಮರದ ಅಂಬಾರಿಯನ್ನು ಕಟ್ಟುವ ಮೂಲಕವಾಗಿ ಕ್ಯಾಪ್ಟನ್ ಅಭಿಮನ್ಯುಗೆ ತಾಲೀಮನ್ನು ಮಾಡ್ಲಾ ಮಾಡಿಸಲಾಗ್ತಾ ಇದೆ. ಅಭಿಮನ್ಯುಗೆ ಕಾವೇರಿ ಮತ್ತು ಹೇಮಾವತಿ ಆನೆಗಳು ಸಾಥ್ ನೀಡಿದ್ರೆ, ಇನ್ನುಳಿದಂತೆ ಸಾಲಾನೆಗಳಾಗಿ ಏನು ಇನ್ನುಳಿದಂತೆ ಇರ್ತಕ್ಕಂತಹ ಹದಿಮೂರು ಆನೆಗಳು ಇದೀಗ ಸಾಥನ್ನು ನೀಡುವಂಥದ್ದು. ಬಹಳ ಮುಖ್ಯವಾಗಿ ಇದೇ ಮೊದಲ ಬಾರಿಗೆ ಬರ್ತಿ ಬಂದಿರತಕ್ಕಂತಹ ಗೋ ಏನು ಶ್ರೀಕಂಠ ಆನೆ ಕೂಡ ಭಾಗವಹಿಸಿದೆ. ಏನು ಮರದ ಅಂಬಾರಿಯ ತಾಲೀಮಿಗೂ ಮುನ್ನ ಸಿಡಿಮದ್ದು ತಾಲೀಮಲ್ಲಿ ಯಶಸ್ವಿಯಾಗಿ ಆನೆಗಳು ಭಾಗವಹಿಸಿದ್ವು. ಹೀಗಾಗಿ ಏಳ್ನೂರ ಐವತ್ತು ಕೆ ಜಿ ತೂಕದ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗುವಂತಹ ಸಂದರ್ಭವನ್ನೇ ನೆನಪಿಸುತ್ತಾ ಇದೆ ಈ ಒಂದು ಏನು ಮರದ ಅಂಬಾರಿಯ ತಾಲೀಮು. ಹೀಗಾಗಿ ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಹಿನ್ನೆಲೆಯಲ್ಲಿ ಆ ದಸರಾ ಆನೆಗಳು ಕಾಡಿನಿಂದ ನಾಡಿಗೆ ಬಂದು ನಾಡಿನ ಜನರನ್ನ ಶಬ್ದಕ್ಕೆ ಅವು ಹೊಂದ್ಕೊಳ್ತಾ ಇದೆ. ಮೊದಲಿಗೆ ನಡಿಗೆ ತಾಲೀಮನ್ನು ಮಾಡಿತು, ಅದಾದ ಬಳಿಕ ಭಾರ ಹೊರುವಂಥ ತಾಲೀಮು, ಮರದ ಮೂಟೆಯ ತಾಲೀಮನ್ನು ಮಾಡಿದ್ವು. ಅದಾದ ಬಳಿಕ ಅಂತಿಮವಾಗಿ ಇದೀಗ ಮರದ ಅಂಬಾರಿಯನ್ನು ಹಾಕುವ ಮೂಲಕವಾಗಿ ಅಂತಿಮ ತಾಲೀಮನ್ನು ಇದೀಗ ಅಭಿಮನ್ಯು ಆ್ಯಂಡ್ ಟೀಮ್ಗೆ ಮಾಡಲಾಗ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಧನು ಜೊತೆ Suresh B, guarantee news, Mysuru.